ಇಡೀ ರಾಜ್ಯದಲ್ಲಿ ಅಯೋಧ್ಯೆ ಸಂಬಂಧಪಟ್ಟಂತ ಪ್ರತಿಷ್ಠಾನಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯ ನಡೀತಾ ಇದೆ. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಪ್ರತಿ ಮನೆ ಮನೆಯಲ್ಲೂ ಜ್ಯೋತಿಯನ್ನ ಬೆಳಗಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಮತ್ತೆ ಎಲ್ಲ ಮನೆಗಳಲ್ಲೂ ಒಂದು ರೀತಿ ಹಬ್ಬದ ವಾತಾವರಣ ಇದೆ. ಗೋಪಾಲಣ್ಣ ಹೇಳಿದ್ರು, ನಾನು ಅಕ್ಷತೆ ಕೊಡಕ್ ಹೋದಾಗ ಮನೆ ಮನೆಗೆ ಹೋಗ್ತಾ ಇದ್ದೀನಿ ಅಕ್ಷತೆ ಕೊಡಕ್ಕೆ. ನನ್ನ ಎಲೆಕ್ಷನ್ಗೆ ಹೋದಾಗನು ಕೂಡ ಪಾಂಪ್ಲೆಟಿಂಗ್ ಕೈಯಾಗೆ ಹಿಡ್ಕೊಂಡು ಆಯ್ತು ನೋಡೋಣ ಹೋಗೋಣ ಅಂತ ಇದ್ರು. ಈಗ ನೋಡಿದ್ರೆ ಅವರು ನಾನು ಹೋಗ್ತಾ ಇದ್ದಂಗೆ ಅವರೇ ಮೇಲೆಯಿಂದ, ನಾವು ಓಟ್ ಕೇಳುವಾಗ ಮೇಲೆ ನಡ್ಕೊಂಡು ಹೋಗ್ಬೇಕಾಯ್ತು, ಫಸ್ಟ್ ಫ್ಲೋರು ಸೆಕೆಂಡು. ಈಗ ಹಂಗಲ್ಲ, ಅವರೇ ಇಳಿದು ಕೆಳಗಡೆ ಬಂದು ಹಣ ಕೊಡು ಅಕ್ಷತೆ ಅಂತ ಹೇಳ್ತಾ ಇದ್ದಾರೆ ಅಂತ ನಮ್ಮ ಗೋಪಾಲಣ್ಣ ಹೇಳ್ತಾ ಇದ್ದಾರೆ. ಜನಕ್ಕೆ ಎಷ್ಟು ಅವೇರ್ನೆಸ್. ರಾಮ ಈ ದೇಶದ ಆದರ್ಶ ಪುರುಷ. ಈ ರಾಮ ಮಂದಿರ ಆಗ್ಬೇಕಾದ್ರೆ ಇವತ್ತೇನೋ ಹೇಳ್ತಾರಲ್ಲ, ಯಾರೋ ಆಂಜನೇಯನೋ ಏನೋ ಅವ್ರ ಹೆಸರು ಹಾಕಿಕೊಂಡು ಆಂಜನೇಯ ಗೊತ್ತಿಲ್ಲ. h anjaneya, H ಅಂದ್ರೆ ಏನು ಗೊತ್ತಿಲ್ಲ ನಾನು, ಆಮೇಲೆ ನನ್ನ ಮೇಲೆ ಹಾಕ್ಬಿಡ್ರೆ ಗೊತ್ತಿಲ್ಲ. ಅವರು ಈ ರಾಮನ ಬಗ್ಗೆ ಏನೇನು ಹೇಳಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅದು ಇವತ್ತು ರಾಮ ದೇವಸ್ಥಾನದ ಹೋರಾಟ ಇವತ್ತೆಲ್ಲ ನಡೀತಾ ಇರೋದು, 500-600 ವರ್ಷಗಳಿಂದ ನಡೀತಾ ಇದೆ. ಯಾರು ನಮ್ಮ ಮೇಲೆ ದಾಳಿ ಮಾಡಿದ್ರು, ಮುಸಲ್ಮಾನ್ ಭಯೋತ್ಪಾದಕರು ಅಂತಾನೆ ಹೇಳ್ಬೇಕು ಅವ್ರನ್ನೆಲ್ಲರೂ, ದಾಳಿಕೋರರು ದಾಳಿ ಮಾಡಿದ್ರು. ಆ ಸಂದರ್ಭದಲ್ಲಿ ಇದ್ದಂತ ರಾಮ ಮಂದಿರನ ಒಡೆದು ಅದೇ ಇಟ್ಟಿಗೆ, ಅದೇ ಕಲ್ಲುಗಳು, ಅದೇ ಕಂಬಗಳನ್ನ ಜೋಡಿಸ್ಕೊಂಡು ಕಟ್ಬಿಟ್ರು. ಅದೊಂದೇ ಅಂತಲ್ಲ, ನಿಮ್ ಸಾಕ್ಷಿ ನಮ್ಮ ವಿಜಯನಗರದ ಹಂಪೆ ಇದೆಯಲ್ಲ, ಹಂಪಿ ಹಾಳು ಹಂಪೆ ಆಗಿದೆ. ಯಾರು ಹಾಳು ಮಾಡಿದವರು? ಇವರೇ ತಾನೇ. ಈ ಮುಸಲ್ಮಾನ್ ದಾಳಿಕೋರರು ತಾನೇ ಹಾಳು ಮಾಡಿರೋದು. ಇಡೀ ದೇಶದಲ್ಲಿ ಸೋಮನಾಥ ದೇವಾಲಯ ಗುಜರಾತಲ್ಲಿ ಹಾಳು ಮಾಡಿದವರು ಯಾರು? ಇವರೇ. ಈಗ ಕಟ್ತಾ ಇದ್ದಾರೆ ಅಂತ ಹೇಳಿ ಇಡೀ ದೇಶದಲ್ಲಿ ಒಂದು ಅವೇರ್ನೆಸ್, ಕರ್ನಾಟಕದಲ್ಲೂ ಅವೇರ್ನೆಸ್ ಇದು ಗೊತ್ತಾಯ್ತು. ಮೊನ್ನೆ DK Shivakumar ಹೇಳಿದ್ರು, ಏನೋ ಎಲ್ಲ BJPಯವರು ಅಕ್ಷತೆ ತಗೊಂಡು ಮನೆ ಮನೆಗೆ ಹೋಗ್ತಾ ಇದ್ದಾರೆ ಅಂತ. ಅವಾಗೆ ಹೊಟ್ಟೆ ಉರಿ ಶುರುವಾಯ್ತು ಅವ್ರಿಗೆ. ಓ ಏನಪ್ಪಾ ಇದು, ಹಿಂಗಾದ್ರೆ ನಮ್ಮ ಸ್ಥಿತಿ ಪಾರ್ಲಿಮೆಂಟ್ ಅಲ್ಲಿ ಏನಾಗುತ್ತೆ, ಭಯ ಶುರುವಾಯ್ತು ಅವ್ರಿಗೆ. ಹುಡುಕು ಕೇಸ್ನ, ಯಾರ್ಯಾರು ಅಯೋಧ್ಯೆ ಸಂಬಂಧದಲ್ಲಿ ಹೋರಾಟ ಮಾಡಿದ್ರು ಅವ್ರನ್ನೆಲ್ಲ ಹಿಡಿದು ಕೇಸ್ ಹಾಕಕ್ಕೆ ಮಾಡ್ತಕ್ಕಂಥದ್ದು ವ್ಯವಸ್ಥಿತವಾದಂತ ಸಂಚಿದು. ಇದೇನು ಸುಮ್ಮನೆ ಮಾಡಿಲ್ಲ ಇಡೀ ಸರ್ಕಾರ. ಅದಂಗೆ ಅವ್ನು ಪೊಲೀಸನ್ನು ಹೋಗಿ ಅರೆಸ್ಟ್ ಮಾಡ್ಬಿಡ್ತಾನೆ. 30 ವರ್ಷ ಮಾಡದೇ ಇರೋದು ಅರೆಸ್ಟ್ನ 3 ದಿನದಲ್ಲಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬಿಡ್ತಾರೆ, ನೋಟಿಸ್ ಇಲ್ಲ.
ಏನೂ ಇಲ್ಲ. ಅಂದ್ರೆ ಇಡೀ ರಾಜ್ಯದಲ್ಲಿ ಯಾರು ಅಯೋಧ್ಯೆಯ ಪೂಜೆ ಮಾಡ್ತಾರೆ, ಮನೆ ಮನೆಗಳಲ್ಲಿ ಪೂಜೆ, ಅವ್ರಿಗೊಂದು ಭಯ ಇಡಿಸ್ಬೇಕು. ನೋಡಿ, ಯಾರ್ಯಾರು ರಾಮನ ಭಕ್ತರಿದ್ದೀರಾ ನಿಮ್ಮನ್ನೆಲ್ಲ ಹಿಡಿದು ನಾವು ಜೈಲಿಗೆ ಹಾಕ್ತೀರಿ, ಇದು ಸ್ಯಾಂಪಲ್ ತೋರಿಸಿದ್ದೀರಿ, ಇದೊಂದು ಸ್ಯಾಂಪಲ್ ನಿಮ್ಗೆ ಅನ್ನೋ ಮೆಸೇಜ್ ಅನ್ನ ಕೊಡುವಂತದ್ದು ಕುತಂತ್ರ ಇದರಲ್ಲಿ ಅಡಗಿದೆ. ಇಂಥ 100 ಸಿದ್ದರಾಮಯ್ಯ ಬಂದ್ರೂ ರಾಮನ ಭಕ್ತರು ಯಾರು ಭಯ ಬೀಳಲ್ಲ. ಆಂಜನೇಯ ಇದಾನಲ್ಲ, ಗೊತ್ತಾ ಏನ್ ಮಾಡಿದಾನೆ ಆಂಜನೇಯ? ಇಂಥ 100 ಸಿದ್ದರಾಮಯ್ಯ ಬಂದ್ರೂ ಕೂಡ ರಾಮ ಭಕ್ತರನ್ನ ಏನು ಮಾಡಕ್ಕಾಗಲ್ಲ. ನಾವಿದ್ದೀರಿ ಅವ್ರ ಜೊತೆ, ಇಡೀ ಹಿಂದೂ ಸಮುದಾಯ ಅವ್ರ ಜೊತೆ ನಿಂತ್ಕೊಂತೀರಿ. ನಾನು ಕೂಡ ನಾಳೆ ಹುಬ್ಳಿಗೆ ಹೋಗ್ತಾ ಇದ್ದೀನಿ, ಅವ್ರ ಮನೆಗೆ ಭೇಟಿ ಮಾಡ್ತೀನಿ, ಹೋರಾಟ ಮಾಡ್ತೀನಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ, ಯಾರಾದ್ರೂ ರಾಮ ಭಕ್ತರನ್ನ ಮುಟ್ಟಿದ್ರೆ ನಿಮ್ ಬಾಲನೆಲ್ಲ ಕಟ್ ಮಾಡೋದು ನಮ್ಗೆ ಗೊತ್ತಿದೆ ಚಂದಾಗಿ, ಹೆಂಗ್ ಕಟ್ ಮಾಡ್ಬೇಕು ಅಂತ ನಾವು ಮಾಡ್ತೀವಿ. ಇಲ್ಲೂ ಮನೆ ನಾರಾಯಣ್ ಹೇಳ್ತಾ ಇದ್ದ, ಅಕ್ಷತೆ ಮನೆ ಮನೆಗೆ ತಗೊಂಡೋದ್ರೆ ಪೊಲೀಸರು ಯಾಕ್ರಿ ಕೊಡ್ತೀರಾ ಅಂತ ಕೇಳಿದ್ರಂತೆ. ನಾಚಿಕೆ ಆಗಲ್ವಾ ಸರ್ಕಾರಕ್ಕೆ? ಅಕ್ಷತೆ ಕೊಡಕ್ಕೂ ನಿಮಗೆ ರಾಮನ ಅಕ್ಷತೆ, ಮಂತ್ರಾಕ್ಷತೆ ಕೊಡಕ್ಕೂ ನೀವು ಅಡೆತಡೆ ಮಾಡ್ತೀರಾ ಅಂದ್ರೆ ನೀವು ಯಾರ ಸರ್ಕಾರ? ನೀವು ಟಿಪ್ಪು ಸರ್ಕಾರನ ಇದು? ಮತಾಂಧ ಒಬ್ಬ ಟಿಪ್ಪು, ಆ ಸಂಸ್ಕೃತಿಯನ್ನ ಇಟ್ಕೊಂಡು ನೀವು ರಾಜ್ಯಭಾರ ಮಾಡ್ತಾ ಇದ್ದೀರಾ. ರಾಮ ಭಕ್ತರನ್ನ ಬಂಧಿಸಿ ನೀವು ಜೈಲಿಗೆ ಹಾಕಿದ್ದೀರಾ ಅಂದ್ರೆ ನಿಮ್ಗೆ ಯಾವ ಶಿಕ್ಷೆ ಆಗ್ತೈತೆ? ರಾವಣನಿಗೆ ಯಾವ ಶಿಕ್ಷೆ ಆಗ್ತೈತೋ ಅದೇ ಶಿಕ್ಷೆ ನಿಮಗೂ ಆಗ್ತೈತೆ. ರಾವಣನು ಅಧಿಕಾರ ಕಳ್ಕೊಂಡ, ನೀವು ಕಳ್ಕೊಂತೀರ. ರಾಮನ ತಂಟೆಗೆ ಬಂದ್ರೆ ನೀವು ಉಳಿಯಲ್ಲ. ಅದನ್ನು ಜ್ಞಾಪಕ ಇಟ್ಕೊಳ್ಳಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ.